Hello, welcome back to my YouTube channel. ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಬೆಳಗ್ಗೆ ಬೇಗ ಸ್ನಾನ ಮುಗಿಸಿ ಗಿಡಕ್ಕೆ ನೀರು ಹಾಕೋಣ ಅಂತ ಬಂದೆ. ಇವಾಗ ಬೇಸಿಗೆ ಶುರು ಆಗ್ತದೆ, ಅಂದರೆ ಬಿಸಿಲು ಒಂದು 8 ಗಂಟೆ ಅಷ್ಟರೊಳಗಡೆ ಜಾಸ್ತಿ ಬಿಸಿಲಿರುತ್ತೆ. ಅಷ್ಟರೊಳಗಡೆ ಗಿಡಕ್ಕೆ ನೀರು ಹಾಕೋಣ ಅಂತ ಬಂದೆ. ಗಿಡಗಳಿಗೆ ಯಾವಾಗ್ಲೂ ಜಾಸ್ತಿ ಬಿಸಿಲಿರುವಾಗ ನೀರು ಕೊಡಬಾರ್ದು, ಹಾಗೆ ಜಾಸ್ತಿ ನೀರನ್ನು ಕೊಡಬಾರ್ದು. ಒಂದಿನ ಬಿಟ್ಟು ಒಂದಿನ ನಾನು ಗಿಡಕ್ಕೆ ನೀರು ಹಾಕ್ತೀನಿ. ಆ್ಯಂಡ್ ಯಾವುದಾದ್ರೂ ಒಂದು ಸಮಯನ ಫಿಕ್ಸ್ ಮಾಡಿಕೊಂಡು ನೀರು ಹಾಕಬೇಕು. ಇಲ್ಲ ಬೆಳಗ್ಗೆ ಹೊತ್ತು ಹಾಕಬೇಕಾಗತ್ತೆ, ಇಲ್ಲ ಒಂದು ಸಂಜೆ 5:30 6 ಗಂಟೆ ಈ ಸಮಯದಲ್ಲಿ ಗಿಡಕ್ಕೆ ನೀರು ಕೊಡೋದು ತುಂಬಾ ಸೂಕ್ತ. ಸೊ ಈ ಸೈಕಲ್ನ ಫಾಲೋ ಮಾಡಿ ನೋಡಿ, ಹೆಚ್ಚು ಹಣ್ಣು ಹೂವು ಸಿಗುತ್ತೆ ನಿಮ್ಮ ಗಿಡಗಳಿಂದ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ಯಾವಾಗಲೂ ಹೆಣ್ಮಕ್ಳು ಸೆಲ್ಫ್ ಆಕ್ಯುಪೈಡ್ ಆಗಿರೋದಕ್ಕೆ ಟ್ರೈ ಮಾಡಬೇಕು. ಏನಾದರೂ ಒಂದು ಹಾಬೀಸ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಅದರಿಂದ an empty mind is an evil paradise ಅಂತ ಹೇಳ್ತಾರಲ್ಲ, ಸೊ ಐಡಲ್ ಆಗಿದ್ದಷ್ಟು ನೆಗೆಟಿವ್ ಥಾಟ್ಸ್ ಜಾಸ್ತಿ, ಅನ್ನೆಸೆಸರಿ ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ನಮ್ಗೆ ಏನಿಷ್ಟನೋ ನಾವು ಅದನ್ನು ಮಾಡೋದು ತುಂಬಾ ಸೂಕ್ತ. And that will help you. Negative thinking ಯಾಕೆ ಬರುತ್ತೆ? ಯಾಕೆ ಅಂದರೆ ನಮ್ಮ ರೊಟೀನಲ್ಲಿ ಬದಲಾವಣೆ ಇರೋದಿಲ್ಲ, ಮತ್ತು ನಮ್ಮ ವ್ಯಕ್ತಿಗಳು ನಮ್ಮ ಸುತ್ತ ಏನಿರ್ತಾರೆ ಅದೇ ವ್ಯಕ್ತಿಗಳ ಜೊತೆ ದಿನಾ ಮಾತುಕತೆ ಆಗ್ತಾ ಇರುತ್ತೆ ನಮಗೆ. ಕೆಲವೊಮ್ಮೆ ಅದರಿಂದನೇ ಬೋರ್ ಆಗೋದು, ಫ್ರಸ್ಟ್ರೇಷನ್ ಆಗೋದು, ಸ್ಟ್ರೆಸ್ ಆಗೋದು, ಇದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ದೂರದವರೆಗೂ ವಾಕ್ ಹೋಗೋದು, ಅಥವಾ ಮೆಡಿಟೇಟ್ ಮಾಡೋದು, ಅಥವಾ ಯೋಗಾಸನ ಮಾಡೋದು, ಇಂಥದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇದರಿಂದ ನಾವು ನೆಗೆಟಿವ್ ಥಿಂಕಿಂಗಿಂದ ಹೊರಗಡೆ ಇರ್ಬೋದು. ಸೊ ಗಾರ್ಡನ್ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡೋಣ ಅಂತ ಬಂದೆ. ಅತ್ತೆ ಊರಿಂದ ಬಂದಿದ್ದರು, ಇಬ್ಬರೂ ಸೇರಿ ಬಿಸಿಬೇಳೆಭಾತ್ ಮಾಡಿದ್ವಿ. ಇವತ್ತಿನ ತಿಂಡಿ ಬಿಸಿಬೇಳೆಭಾತ್. ತಿಂಡಿ ಮಾಡಿಟ್ಟು ನಾನು ರೇಷ್ಮೆ ಸೀರೆನೆಲ್ಲ ಬಿಸಿಲಿಗೆ ಹಾಕೋಣ ಅಂತ ಬಂದೆ. ರೇಷ್ಮೆ ಸೀರೆಗಳನ್ನ 2 ತಿಂಗ್ಳಿಗೆ ಒಂದು ಸತಿನಾದರೂ ಈ ಥರ ಎಳೆ ಬಿಸಿಲು, ಅಂದರೆ ಬೆಳಗ್ಗಿನ ಬಿಸಿಲು 8ರಿಂದ 10:30 ಸಮಯ ಏನಿರುತ್ತೆ, ಈ ಬಿಸಿಲಲ್ಲಿ ಒಂದು 1ರಿಂದ 1.5 ಗಂಟೆ ಒಣಗಿಸಿ ಇಟ್ಕೊಳ್ಳೋದ್ರಿಂದ ರೇಷ್ಮೆ ಸೀರೆಗಳನ್ನು ಹೆಚ್ಚಿನ ದಿನದವರೆಗೂ ರೇಷ್ಮೆ ಸೀರೆ ಬಾಳಿಕೆಗೆ ಬರುತ್ತೆ. ಇಲ್ಲಾಂದರೆ ಹ್ಯಾಂಗರ್ಸ್ಗೆ ಹಾಕಿದಾಗ ನಾವು ನೋಡ್ತೀವಿ, ಕೆಲವೊಂದು ರೇಷ್ಮೆ ಸೀರೆಗಳು ನೂಲು ಬಿಟ್ಕೊಂಡಿರುತ್ತೆ, ಕೆಲವೊಂದು ಮಡ್ಚಿಟ್ಟಲ್ಲೇ ಕಟ್ಟಾಗಿರೋ ಥರ ಆಗಿರುತ್ತೆ. ಈ ಥರ ಮೇಂಟೈನ್ ಮಾಡೋದ್ರಿಂದ ಎಷ್ಟೇ ಹಳೆಯ ರೇಷ್ಮೆ ಸೀರೆ ಆದರೂ ಜಾಸ್ತಿ ದಿನದವರೆಗೂ ಬಳಸಬಹುದು ಅಂತ ಹೇಳ್ತೀನಿ. ಆ್ಯಂಡ್ ಡ್ರೈ ವಾಶಿಗೆ ಕೊಡೋದ್ರಿಂದ ರೇಷ್ಮೆ ಸೀರೆಗಳು ಆದಷ್ಟು ಬೇಗ ಹಾಳಾಗುತ್ತೆ. ಅದ್ರ ಬದಲಾಗಿ ನಾವು ಮನೆಯಲ್ಲೇ ಶ್ಯಾಂಪೂ ವಾಶ್ ಮಾಡಿಬಿಟ್ಟು ಈ ಥರ ಮೇಂಟೈನ್ ಮಾಡೋದ್ರಿಂದ ಎಷ್ಟೇ ಹಳೆ ಸೀರೆ ಆದರೂ ತುಂಬ ದಿನದವರೆಗೂ ನಾವು ಇಟ್ಕೊಳ್ಬಹುದು ಅಂತ ಹೇಳ್ತೀನಿ. ಇನ್ನು ಮಳೆಗಾಲಕ್ಕೆ ಒಂದು ಕಾಟನ್ ಬ್ಯಾಗಲ್ಲಿ ರೇಷ್ಮೆ ಸೀರೆನ ಇಟ್ಬಿಟ್ಟು ಗಾಳಿ ಆಡುವಂಥ ಜಾಗದಲ್ಲಿ ಇಡೋದು ತುಂಬಾ ಸೂಕ್ತ. ಹಾಗಿಡೋದ್ರಿಂದ ಅದಕ್ಕೆ ಫಂಗಸ್ ಆಗೋದು ಇಂಥದ್ದೆಲ್ಲ ಆಗೋದಿಲ್ಲ. ಸೊ ಈ ಕೆಲಸನೂ ಮುಗಿಸಿ ತಿಂಡಿ ತಿಂದು ಮ್ಯಾಗ್ಝಿನ್ ಬಂದಿತ್ತು, ಇದನ್ನು ಓದ್ತಾ ನನ್ನ ಬೆಳಗ್ಗಿನ ರೊಟೀನ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ. Thanks for watching.